ಬೇಕು ನೆನೆದವರ ಮನದಲ್ಲಿ ಎಂಬಾಗೆ ತ್ರಿಪುರ ಸುಂದರಿ ಏನು ಅವಳ ಸೌಂದರ್ಯ ಏನು ಮೈ ಮಾತಾ ನಿನ್ನನ್ನು ದಾರಿ ಬಿಡಲಿಕ್ಕೆ ನಿಂತವನಲ್ಲ ನಿನ್ನತ್ರ ಒಂದು ಮಾತನಾಡುವ ಕೆಲಸವಿದೆ ನಾ ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಆದರೆ ಅದಕ್ಕೆ ನೀನು ಗೊತ್ತಿಗೆ ಇಲ್ಲೋ ನನಗೆ ಗೊತ್ತಿಲ್ಲರ ಮಾಡಿದ್ರೆ

ನನ್ನ ನಿನ್ನ ಮದುವೆ ವಿಚಾರ ಬಗ್ಗೆ ಮಾತಾಡೋಕೆ ಟೈಮ್ ತೆಗೆದುಕೊಂಡು ಬಂದಿದ್ದೇನೆ ಎಂದು ನಿನ್ನನ್ನು ನೋಡಿದ ಹಾಗಿನಿಂದ ನಾನು ಹುಚ್ಚನ್ನಾಗಿ ಬಿಟ್ಟೆ ನೀನು ಕೂಡ ನನ್ನ ಪ್ರೀತಿಯಲ್ಲಿ ಮುಳುಗಿ ಹುಚ್ಚಳಾಗು ನಿನ್ನೊಂದು ಮೂರು ರಾಣಿಯಂತೆ ನೋಡ್ತೇನೆ ಅಲ್ಲ ಸಿಕ್ಕಿ ಸಾಕು अब तो फिर सोलेशन। अब तो मेरे गेरे बंदे हिलाएं तंसे। छेड़ नौरों। यार चाचा पर्स निभाते हो। नारु बातरा। मेरे प्रिंगे मार ला। मारोगे? ये तेरे के ये अरे उच्चरण तो है तारे। ಿ ವ್ಯಕ್ತಿ ಹುಲಿಯ ಬಾಯಿಂದ ತಪ್ಪಿಸಿಕೊಂಡ ಒಂದು ಹೆಣ್ಣು ತೋಳ್ತಕ್ಕೆ ಎಲ್ಲಿ ಮಿಗಿ ತಪ್ಪಿ ಮತ್ತೆ thank <laughs> you ತಪ್ಪು ಮಾಡ್ಬಿಟ್ಟು ಮಗನೇ ತಪ್ಪು ಮಾಡ್ಬಿಟ್ಟೆ ಕಣ್ಣೆ ಹೊರ್ತಿ ಮಾರು ಮಾರು ತಪ್ಪು ಮಾಡ್ಬಿಟ್ಟೆ ನೀನು ಎದುರಿಸಬೇಕಾಗದ ಮಕ್ಕಳೇ

ये नृत्य दिन इन्हम सब है ना

ಆದರೆ ಸಾಯಿಸಲ್ಲೇಗ ಸಾಯಿಸಲ್ಲೂ ಆಗ್ತಾ ಆರು ಇನ್ನೊಂದಿಗೆ ನೀನು ರಾಮಿಕೊಂಡು ರಾಮ ಮನುಷ್ಯನು ಎಷ್ಟು ಬೇಗ